ಟಿ ಟ್ವೆಂಟಿ ಸರಣಿಯ ನಂತರ ಟೀಂ ಇಂಡಿಯಾ ಲಂಕಾ ನಾಡಿನಲ್ಲಿ ಏಕದಿನ ಸರಣಿ ಆಡಲಿದೆ. ಟಿ ಟ್ವೆಂಟಿ ಕ್ರಿಕೆಟ್ಗೆ ವಿದಾಯ ಹೇಳಿರುವ ದಿಗ್ಗಜರು ಈ ಸರಣಿಯಲ್ಲಿ ಮತ್ತೆ ಬ್ಯಾಟ್ ಹಿಡಿದು ಕಣಕ್ಕಿಳಿಯಲಿದ್ದಾರೆ. ಇನ್ನು ಈ ಪಂದ್ಯದಲ್ಲಿ ವಿರಾಟ್ ವಿರಾಟ ರೂಪ ತಾಳೋದು ಪಕ್ಕ. ಮತ್ತೊಂದು ಕಡೆ ಕಿಂಗ್ ಕೊಹ್ಲಿ ಆಟ ಕಣ್ತುಂಬಿಕೊಳ್ಳೋದಕ್ಕೆ ಅಭಿಮಾನಿಗಳು ತುದಿಗಾಲ್ನಲ್ಲಿ ನಿಂತಿದ್ದಾರೆ. ಏಕದಿನ ವಿಶ್ವಕಪ್ ಫೈನಲ್ ನಂತರ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಯಾವುದೇ ಏಕದಿನ ಪಂದ್ಯವನ್ನಾಡಿಲ್ಲ. ಆದರೆ ಆಗಸ್ಟ್ ಎರಡರಿಂದ ಆರಂಭವಾಗಲಿರುವ ಶ್ರೀಲಂಕಾ ವಿರುದ್ಧದ ಏಕದಿನ ಸರಣಿಯಲ್ಲಿ ಇವರಿಬ್ಬರು ಬ್ಯಾಟ್ ಬೀಸಲಿದ್ದಾರೆ. ಅದರಲ್ಲೂ ಕೊಹ್ಲಿ ಮೊದಲ ಪಂದ್ಯದಿಂದಲೇ ಅಬ್ಬರಿಸಲು ರೆಡಿಯಾಗಿದ್ದಾರೆ. ಹೌದು, ಸರಣಿಯ ಮೊದಲ ಪಂದ್ಯಕ್ಕೆ ಕೊಲಂಬೋದ ಪ್ರೇಮದಾಸ ಸ್ಟೇಡಿಯಂ ಸಾಕ್ಷಿಯಾಗಲಿದೆ. ಈ ಸ್ಟೇಡಿಯಂ ಕೊಹ್ಲಿ ಪಾಲಿಗೆ ಅದೃಷ್ಟದ ತಾಣವಾಗಿದೆ. ಇಲ್ಲಿ ಬ್ಯಾಟ್ ಹಿಡಿದು ಮೈದಾನಕ್ಕಿಳಿದಾಗಲೆಲ್ಲ ಕೊಹ್ಲಿ ರನ್ ಹೊಳೆಯನ್ನೇ ಹರಿಸಿದ್ದಾರೆ. ಹಲವು ದಾಖಲೆಗಳನ್ನ ಬರೆದಿದ್ದಾರೆ. ಒಂದೇ ಮಾತಿನಲ್ಲಿ ಹೇಳಬೇಕು ಅಂದ್ರೆ ಪ್ರೇಮದಾಸ ಕೊಹ್ಲಿ ಪಾಲಿನ ಅದೃಷ್ಟದ ಮೈದಾನ. ಈ ಮೈದಾನದಲ್ಲಿ ಕ್ರಿಕೆಟ್ ಲೋಕದ ಕಿಂಗ್ ರೆಕಾರ್ಡ್ಗಳ ಸರಮಾಲೆಯನ್ನೇ ಹೊಂದಿದ್ದಾರೆ. ಕೊಲಂಬೋ ಅಂಗಳದಲ್ಲಿ ಕೊಹ್ಲಿ ಈವರೆಗೂ ಹತ್ತು ಏಕದಿನ ಇನ್ನಿಂಗ್ಸ್ಗಳಿಂದ ನೂರ ಏಳರ ಸರಾಸರಿಯಲ್ಲಿ ಆರುನೂರ ನಲವತ್ತ ನಾಲ್ಕು ರನ್ ಕಲೆ ಹಾಕಿದ್ದಾರೆ. ಇದರಲ್ಲಿ ನಾಲ್ಕು ಶತಕ ಮತ್ತು ಒಂದು ಅರ್ಧ ಶತಕ ಕೂಡ ಸೇರಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದ ಏಕದಿನ ಸರಣಿಯಲ್ಲಿ ಕೊಹ್ಲಿ ಮೊದಲ ಬಾರಿ ಶತಕ ಸಿಡಿಸಿದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಕ್ಯಾಪ್ಟನ್ ಆಗಿ ಲಂಕಾ ನೆಲಕ್ಕೆ ಕಾಲಿಟ್ಟ ವಿರಾಟ್ ವಿರಾಟ ರೂಪ ತಾಳಿದ್ರು. ಏಕದಿನ ಸರಣಿಯ ನಾಲ್ಕು ಮತ್ತು ಐದನೇ ಪಂದ್ಯದಲ್ಲಿ ಬ್ಯಾಕ್ ಟು ಬ್ಯಾಕ್ ಸೆಂಚುರಿ ಸಿಡಿಸಿ ಮಿಂಚಿದ್ರು. ಕಳೆದ ವರ್ಷ ನಡೆದ ಏಷ್ಯಾ ಕಪ್ನಲ್ಲಿ ಬದ್ಧ ವೈರಿ ಪಾಕಿಸ್ತಾನ ವಿರುದ್ಧವೂ ಕೊಹ್ಲಿ ಆರ್ಭಟಿಸಿದ್ರು. ತೊಂಬತ್ತ ನಾಲ್ಕು ಎಸೆತಗಳಲ್ಲಿ ಮೂರು ಸಿಕ್ಸರ್ ಮತ್ತು ಒಂಬತ್ತು ಬೌಂಡ್ರಿ ಸಹಿತ ಅಜೇಯ ನೂರ ಇಪ್ಪತ್ತ ಎರಡು ರನ್ ಬಾರಿಸಿದ್ರು. ಆ ಮೂಲಕ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಮುಡಿಗೇರಿಸಿಕೊಂಡಿದ್ರು. ಕೊಹ್ಲಿ ಕೊಲಂಬೋದಲ್ಲಿ ಮಾತ್ರವಲ್ಲ, ಒಟ್ಟಾರೆ ಶ್ರೀಲಂಕಾದಲ್ಲಿ ಸೂಪರ್ ಟ್ರ್ಯಾಕ್ ರೆಕಾರ್ಡ್ ಹೊಂದಿದ್ದಾರೆ. ಈವರೆಗೂ ಆಡಿರುವ ಇಪ್ಪತ್ತ ಎಂಟು ಪಂದ್ಯಗಳಿಂದ ನಲವತ್ತ ಎಂಟರ ಸರಾಸರಿಯಲ್ಲಿ ಐದು ಶತಕ ಸೇರಿದಂತೆ ಸಾವಿರದ ಇಪ್ಪತ್ತ ಎಂಟು ರನ್ ಕಲೆ ಹಾಕಿದ್ದಾರೆ. ಹೀಗೆ ರೆಕಾರ್ಡ್ಗಳ ಪರ್ವತವನ್ನೇ ಸೃಷ್ಟಿ ಮಾಡಿರುವ ಕಿಂಗ್ ಕೊಹ್ಲಿ ಈಗ ಮತ್ತೊಂದು ದಾಖಲೆ ಬರೆಯೋದಕ್ಕೆ ಸಜ್ಜಾಗಿದ್ದಾರೆ. ಹೌದು, ಶ್ರೀಲಂಕಾದಲ್ಲಿ ಕೊಹ್ಲಿ ಮತ್ತೊಂದು ಬಿಗ್ ರೆಕಾರ್ಡ್ ಬರೆಯಲಿದ್ದಾರೆ. ನೂರ ಐವತ್ತ ಎರಡು ರನ್ ಗಳಿಸಿದ್ರೆ ಏಕದಿನ ಮಾದರಿಯಲ್ಲಿ ಹದಿನಾಲ್ಕು ಸಾವಿರ ರನ್ ಮೈಲುಗಲ್ಲನ್ನ ತಲುಪಲಿದ್ದಾರೆ. ಆ ಮೂಲಕ ಅತಿ ಕಡಿಮೆ ಇನ್ನಿಂಗ್ಸ್ಗಳಲ್ಲಿ ಈ ಸಾಧನೆ ಮಾಡಿದ ವಿಶ್ವದ ಮೊದಲ ಬ್ಯಾಟ್ಸ್ಮನ್ ಅನ್ನುವ ದಾಖಲೆಗೆ ಪಾತ್ರರಾಗಲಿದ್ದಾರೆ. ಸದ್ಯ ಈ ದಾಖಲೆ ಮಾಸ್ಟರ್ ಬ್ಲಾಸ್ಟರ್ ಸಚಿನ್ ತೆಂಡೂಲ್ಕರ್ ಅವರ ಹೆಸರಿನಲ್ಲಿದೆ. ಸಚಿನ್ ಮುನ್ನೂರ ಐವತ್ತನೇ ಇನ್ನಿಂಗ್ಸ್ನಲ್ಲಿ ಹದಿನಾಲ್ಕು ಸಾವಿರ ರನ್ ಗಡಿ ದಾಟಿದ್ರು. ಈವರೆಗೂ ಕೊಹ್ಲಿ ಇನ್ನೂರ ತೊಂಬತ್ತ ಎರಡು ಏಕದಿನ ಪಂದ್ಯಗಳನ್ನಾಡಿದ್ದು ಇನ್ನೂರ ಎಂಬತ್ತು ಪಂದ್ಯಗಳಲ್ಲಿ ಬ್ಯಾಟಿಂಗ್ ಮಾಡಿದ್ದಾರೆ. ಇದರಲ್ಲಿ ಐವತ್ತ ಎಂಟು ಪಾಯಿಂಟ್ ಆರು ಏಳರ ಸರಾಸರಿಯಲ್ಲಿ ಐವತ್ತು ಶತಕ ಮತ್ತು ಎಪ್ಪತ್ತ ಎರಡು ಅರ್ಧಶತಕ ಸಹಿತ ಹದಿಮೂರು ಸಾವಿರದ ಎಂಟುನೂರ ನಲವತ್ತ ಎಂಟು ರನ್ ಕಲೆ ಹಾಕಿದ್ದಾರೆ. ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟ್ಸ್ಮನ್ಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನ ಅಲಂಕರಿಸಿದ್ದಾರೆ. ಈ ದಾಖಲೆಗಳು ಏನೇ ಇರಲಿ, ಏಕದಿನ ಸರಣಿಯಲ್ಲಿ ಕೊಹ್ಲಿ ಜಬರ್ದಸ್ತ್ ಪ್ರದರ್ಶನ ನೀಡಲಿ, ತಂಡದ ಗೆಲುವಿನಲ್ಲಿ ಮಿಂಚಲಿ ಅನ್ನೋದೇ ಅಭಿಮಾನಿಗಳ ಆಶಯ. ಟಿ ಟ್ವೆಂಟಿಯಿಂದ ದೂರವಾಗಿರುವ ಕೊಹ್ಲಿಯನ್ನ ಕಣ್ತುಂಬಿಕೊಳ್ಳಬೇಕು ಅಂದ್ರೆ ಇನ್ನು ಏಕದಿನ ಸರಣಿಗಳಲ್ಲಿ ಮಾತ್ರ ಸಾಧ್ಯ. ಟೆಸ್ಟ್ ಸರಣಿಯಲ್ಲಿ ಕೂಡ ಕೊಹ್ಲಿ ಕಾಣಿಸಿಕೊಳ್ತಾರೆ. ಆದರೆ ಈ ಟಿ ಟ್ವೆಂಟಿ ಜಗತ್ತಿನಲ್ಲಿ ಟಿ ಟ್ವೆಂಟಿಗೆ ಹೋಲಿಸಿದ್ರೆ ಏಕದಿನ ಹಾಗೂ ಟೆಸ್ಟ್ ಪಂದ್ಯಗಳು ಅಪರೂಪದಲ್ಲಿ ಆಗೋದು. ಹೀಗಾಗಿ ಇನ್ಮುಂದೆ ಕೊಹ್ಲಿ ಆಟವನ್ನ ಇಂತಹ ಸರಣಿಯಲ್ಲಿ ಮಾತ್ರ ನೋಡೋದಕ್ಕೆ ಸಾಧ್ಯ. ಮತ್ತೊಂದು ಕಡೆ ಕೊಹ್ಲಿ ವರ್ಕ್ ಲೋಡ್ ಕಡಿಮೆ ಆಗಿದೆ. ಮೂರು ಫಾರ್ಮೆಟ್ನಲ್ಲಿ ಬ್ಯುಸಿ ಇದ್ದ ಕೊಹ್ಲಿಗೆ ಈಗ ವಿಶ್ರಾಂತಿ ಸಿಗ್ತಾ ಇದೆ. ಅದು ಅವರ ಪ್ರದರ್ಶನದ ಮೇಲೆ ಉತ್ತಮ ಪರಿಣಾಮವನ್ನ ಕೂಡ ಬೀರಬಹುದು. ಅದೇನೇ ಇರಲಿ, ಶ್ರೀಲಂಕಾ ಸರಣಿಯಲ್ಲಿ ಕೊಹ್ಲಿ ಆರ್ಭಟವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ನಿಮ್ ಪ್ರಕಾರ ಈ ಸರಣಿಯಲ್ಲಿ ಕೊಹ್ಲಿ ಆರ್ಭಟಿಸ್ತಾರಾ? ಕಾಮೆಂಟ್ ಮಾಡಿ.